ಸ್ವಾಮಿ ಶರಣಂ. ಶಬರಿಮಲೆ ಅಂದರೆ ನವೆಂಬರ್, ಡಿಸೆಂಬರ್, ಜನವರಿ ಅಂತ ಆ ಒಂದು ಕಾಲಘಟ್ಟದಲ್ಲಿ ಮಾತ್ರ ಆ ಸ್ವಾಮಿ ayyappanನ್ನ ಮತ್ತು ಆ ಶಬರಿಗಿರಿ ಕ್ಷೇತ್ರವನ್ನು ನೆನೆಸುವ ಭಕ್ತಾದಿಗಳೇ ಹೆಚ್ಚು ಅಂದರೆ ತಪ್ಪಾಗ್ಲಾರದು. ಈಗ ವಿಚಾರ ಎಲ್ಲ ಪದೇ ಪದೇ ಹೇಳಿರ್ತೀವಿ. ಆದರೆ ನಮ್ಮ ಬದರಿನಾಥನದಿಂದ ಆ ಶಬರಿಮಲೆಗೆ ಪಾದಯಾತ್ರೆಯನ್ನು ಎಂಟು ಸಾವಿರ ಕಿಲೋಮೀಟರ್ಗಿಂತ ಹೆಚ್ಚಿನ ಒಂದು ದೂರದ ಒಂದು ಯಾತ್ರೆಯನ್ನು ಮಾಡುತ್ತಿರುವ ಸ್ವಾಮಿಗಳ ಒಂದು ಕಿರು ಸಂದರ್ಶನ ಆ ಸ್ವಾಮಿ ayyappaನ ಕೃಪೆಯಿಂದ ಈಗಾಗಲೇ V S S media online ಚಾನಲಲ್ಲಿ ದೊರೆತಿತ್ತು. ನೇರವಾಗಿ ಅವ್ರನ್ನಂತೂ ನಾವು ಭೇಟಿ ಮಾಡಲಿಕ್ಕೆ ಆಗಿಲ್ಲ, ಆದರೆ ದೂರವಾಣಿಯಲ್ಲಿ ಮತ್ತೆ ಈಗ ಆಗಸ್ಟ್ ಎರಡರ ಆ ಸಂಜೆ ಸರಿಸುಮಾರು ಏಳು ಗಂಟೆ ನಲವತ್ತು ನಿಮಿಷದಲ್ಲಿ ನಮ್ಮ ಜೊತೆ ಸಿಕ್ಕಿದ್ದಾರೆ. ಅದು ನಮ್ಮೆಲ್ಲರ ಮಹಾಭಾಗ್ಯ. ಯಾಕೆಂದರೆ ಅಂಥ ಮಹಾಪಾದಯಾತ್ರೆಯನ್ನು ಮಾಡುವಂತಹ ಶಕ್ತಿಯನ್ನು ಆ ಭಗವಂತ ಕರುಣಿಸೋವ್ರ ಜೊತೆ ನಾವು ಮಾತನಾಡ್ತಾ ಇರೋದೇ ನಮ್ಮ ಪುಣ್ಯ. ಈಗ ಅವರು ಯಾತ್ರಾ ಅನುಭವವನ್ನು ಬದ್ರಿನಾಥದಿಂದ ಎಲ್ಲಿ ಅವರು ಬಿಟ್ಟಿದ್ರು ಅದು ಬಹಳಷ್ಟು ಸ್ವಾಮಿಗಳು ನೋಡಿರಲ್ಲ, ಅದರಿಂದ ಅವರೇ ಮೊದಲಿಂದ ಅವರೇ ಹೇಳ್ಬಿಡ್ತಾರೆ. ಈಗ ನನ್ನ ಜೊತೆ ಕಾಸರಗೋಡಿನ ಸನತ್ ಕುಮಾರ್ ಸ್ವಾಮಿಗಳು, ಅವರನ್ನ ನಾವು ಮಹಾಗುರುಸ್ವಾಮಿಗಳಂತಲೇ ಹೇಳಬೇಕು. ಯಾಕೆಂದರೆ ಜೀವನಕ್ಕೆ ಒಂದೊಂದು ಪಾಠ ಅವರಿಂದ ಕಲಿಬೇಕು. ಅವ್ರು ಹೇಳ್ತಾರೆ. ಆ ಕೊನೆಯಲ್ಲಿ ನಾವು ಅವರಿಗೆ ಮತ್ತೊಂದು ವಿಚಾರವನ್ನ ನಿಮ್ಮಲ್ಲಿ ಎಲ್ಲರಲ್ಲಿ ಒಂದು ಅರಿಕೆ ಮಾಡ್ಕೊಳ್ತೀವಿ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣಮಯ್ಯಪ್ಪ. ನಾವಿವಾಗ ಪ್ರಾರಂಭ ಮಾಡಿ ಅರವತ್ತೊಂದು ದಿವಸ ಆಯಿತು.
ಹ್ಮ್
ಬದ್ರಿನಾಥದಿಂದ ಪ್ರಾರಂಭ ಮಾಡಿ ಅಯೋಧ್ಯೆಯಲ್ಲಿ ಶ್ರೀರಾಮ ದೇವರ ದರ್ಶನ ಮಾಡಿ ಆಯಿತು. ಅದಲ್ಲದೆ ಭೂಮಿಯ ಮಧ್ಯದಲ್ಲಿರುವ, ಅದೇ ರೀತಿ ಭಾರತದ ಮಧ್ಯದಲ್ಲಿರುವ ನಾಭಿ ಅಂತ ಹೇಳ್ತೇವೆ, ಉಜ್ಜಯಿನಿ ಮಹಾಕಾಳೇಶ್ವರ ದೇವರ ದರ್ಶನನು ಎರಡು ದಿವಸ ಮೊದಲು ಮಾಡಿದೆವು. ಅದರ ನಂತರ ಮುಂದುವರೆದು ಮಧ್ಯಪ್ರದೇಶದ ಬದ್ನಾವರ್ ಅಂತ ಹೇಳೋ ಸ್ಥಳದಲ್ಲಿದ್ದೇವೆ. ಇನ್ನೊಂದು ಎರಡು ಮೂರು ದಿವಸ ಬಿಟ್ಟು ಗುಜರಾತ್ ಪ್ರವೇಶ ಮಾಡ್ತೀವಿ ದ್ವಾರಕಾಧೀಶನ ದರ್ಶನಕ್ಕೆ. ಇಲ್ಲಿವರೆಗೂ ನಮಗೆ ದೇವರ ದಯೆಯಿಂದ, ayyappa ಸ್ವಾಮಿಯ ಕೃಪೆಯಿಂದ ಒಳ್ಳೆಯ ರೀತಿಯಲ್ಲೇ ವ್ಯವಸ್ಥೆಗಳಾಗ್ತಾ ಬರ್ತಾ ಇದೆ. ದೇವಸ್ಥಾನಗಳು ಹಾಗೆ ಕೆಲವು ಕಡೆ ದೇವಸ್ಥಾನ ಇಲ್ಲದ ಕಡೆಯಲ್ಲಿ ಶಾಲೆಗಳಲ್ಲಿ ತಂಗಿದ್ದೀವಿ. ಕೆಲವೊಂದು ಅಂಗಡಿಗಳಲ್ಲಿ ಅಲ್ಲಿಯ ಜನರು ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟು ನಿಲ್ಲೋಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಉತ್ತರಾಖಂಡ್ ಜನರು ತುಂಬಾ ಒಳ್ಳೆಯವರು. ಅದೇ ರೀತಿ ಮಧ್ಯಪ್ರದೇಶನವರು ದೇವರ ವಿಷಯದಲ್ಲಿ ayyappa ಸ್ವಾಮಿಯ ಬಗ್ಗೆ ಗೊತ್ತಿಲ್ಲದಿದ್ರು ಯಾವುದೋ ಒಂದು ದೇವರ ದರ್ಶನಕ್ಕೆ ಯಾತ್ರೆ ಮಾಡ್ತೇವೆ ಅಂತ ತಿಳಿದು ಒಳ್ಳೆಯ ರೀತಿಯಲ್ಲಿ ಸಹಾಯವನ್ನ ಮಾಡ್ತಿದ್ದಾರೆ. ನಮ್ಗೆ ಊಟದ ವ್ಯವಸ್ಥೆಯನ್ನ ಕೆಲವೊಂದು ಕಡೆ ಮಾಡಿ ಕೊಡ್ತಾ ಇದ್ದಾರೆ. ನಾವು ಬರೋ ದಾರಿಗಳು ಕಾಡು ಮಾರ್ಗ ಆದ್ರೂ ಯಾವುದೇ ತೊಂದರೆ ಇಲ್ಲದೆ ಇವಾಗ ಬದ್ರಿನಾಥದಿಂದ ಬರುವ ದಾರಿಯಲ್ಲಿ ಹಲ್ದ್ವಾನಿವರೆಗೂ ಹಲವಾರು ಪ್ರಾಣಿಗಳು, ಹುಲಿ, ಚಿರತೆ, ಕರಡಿ ಇದೆಲ್ಲ ಅಲ್ಲಿ ಸಿಗತ್ತೆ ಸಾಧಾರಣ. ಆದರೆ ನಮಗೆ ನಾವು ಬೆಳಗ್ಗೆ ಮೂರು ಗಂಟೆ ಹೊತ್ತಿಗೆ ನಡೆಯೋಕ್ಕೆ ಪ್ರಾರಂಭ ಮಾಡ್ತಿದ್ದೇವೆ. ನಮಗೆ ಯಾವೊಂದು ಪ್ರಾಣಿಯು ಕಾಣಲಿಕ್ಕೂ ಸಿಕ್ಕಿಲ್ಲ. ಇದುವರೆಗೂ ಯಾರಿಂದ ದಾರಿ ಮಧ್ಯದಲ್ಲಿ ಯಾವುದೇ ರೀತಿಯ ತೊಂದರೆ ಆಗಲಿಲ್ಲ. ಇನ್ನೊಂದು ವಿಷಯ ಅಂದರೆ ರೋಡ್ನ ಸೈಡಲ್ಲಿ ಈ ಕುಪ್ಪಿ ಚೂರುಗಳೆಲ್ಲ ಇರುವುದರಿಂದ ನಾವು ಸ್ವಲ್ಪ ಮಧ್ಯದಲ್ಲೇ ನಡೀತಾ ಇದ್ದೀವಿ ರೋಡಲ್ಲಿ. ಆದರೂ ಇಲ್ಲಿಯ ಜನಗಳು ಹೇಗಂದರೆ ಯಾವೊಂದು ರೀತಿಯು ನಮಗೆ ಹೇಳದೆ ಬದಿಯಲ್ಲಿ ಸರಿರಿ, ಮಧ್ಯದಲ್ಲಿ ಹೋಗಬೇಡಿ ಅಂತ ನಮಗೆ ಎಲ್ಲ ರೀತಿಯ ದಾರಿಯನ್ನ ಮಾಡಿಕೊಟ್ಟು ಅವರು ಸಾಕ್ತಾರೆ ಗಾಡಿಯಲ್ಲಿ. ಇದೊಂದು ಒಳ್ಳೆಯ ಒಂದು ನಡತೆ ಇಲ್ಲಿ ಅವರದು. ಯಾಕಂದ್ರೆ ಅವರಿಗೆ ನಮ್ಮನ್ನು ನೋಡುವಾಗಲೇ ಗೊತ್ತಾಗತ್ತೆ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ತೇವೆ ಇದ್ದೀವಿ ಅಂತ. ಅದಲ್ಲದೆ ಹಣ್ಣು ಹಂಪಲುಗಳನ್ನ ಕೊಡ್ತಾರೆ ನಮಗೆ. ಈ ರೀತಿಯಾಗಿ ayyappa ಸ್ವಾಮಿಯ ಕೃಪೆಯಿಂದ ಆ ದೇವರ ಪ್ರಾಣ ಪ್ರೇರಣೆಯ ಇಲ್ಲಿ ಜನರಿಗೆ ಸಿಗ್ತಾ ಇದೆ ಅಂತ ನಮ್ಮ ಒಂದು ಅನಿಸಿಕೆ. ಅನಿಸಿಕೆ ಮಾತ್ರ ಅಲ್ಲ, ಅದೊಂದು ಸತ್ಯದ ಸಂಗತಿ. ಯಾಕಂದ್ರೆ ayyappaನ ಬಗ್ಗೆ ಗೊತ್ತಿಲ್ಲದಿದ್ರು ಇಂಥ ರೀತಿಯಲ್ಲಿ ನಮ್ಗೆ ಸಹಾಯ ಮಾಡಬೇಕಾದ್ರೆ ಅದು ಭಗವಂತನ ಕೃಪೆ. ಇನ್ನು ಗುಜರಾತಿಗೆ ಇಪ್ಪತ್ತನೇ ತಾರೀಕು ದ್ವಾರಕಾಧೀಶನ ಇಪ್ಪತ್ತು ಇಪ್ಪತ್ತೆರಡನೇ ತಾರೀಕು ದ್ವಾರಕಾಧೀಶ ಸಮಯ ಮುಟ್ಬೇಕಂತ ಇದ್ದೇವೆ. ಇಲ್ಲಿವರೆಗೂ ನಾವು ಯಾವ ರೀತಿಯಲ್ಲಿ ಎಲ್ಲೆಲ್ಲಿ ಮುಟ್ಬೇಕಂತ ಪ್ಲಾನ್ ಮಾಡಿಕೊಂಡಿದ್ದೇವೆ ಅದೇ ರೀತಿಯಲ್ಲಿ ಮುಟ್ತಾ ಇದ್ದೀವಿ. ಇವಾಗ ಎರಡು ತಿಂಗಳು ಯಾತ್ರೆ ಆಯಿತು, ಇನ್ನೊಂದು ಐದು ತಿಂಗಳು ಯಾತ್ರೆ ಇದೆ. ಅದು ಕೂಡ ದೇವರು ಚೆನ್ನಾಗಿ ಮಾಡಿಸ್ತಾರೆ ಅಂತ ಪೂರ್ಣ ವಿಶ್ವಾಸದಿಂದಾನೇ ಹೊರಟಿರೋದು. ಇನ್ನೊಂದು ವಿಷಯ ಅಂದ್ರೆ ಎಲ್ಲ ಭಕ್ತರು ಶಬರಿಮಲೆ ಹೋಗುವಾಗ ನಲವತ್ತೆಂಟು ದಿವಸ ವ್ರತ ತೆಗೆದು ಒಂದು ಮಂಡಲ ಕಾಲ ವ್ರತವನ್ನು ಮಾಡಿಕೊಂಡೇ ಹೋಗಿ. ಆ ರೀತಿ ಹೋದ್ರೆ ಖಂಡಿತವಾಗಿಯೂ ಸ್ವಾಮಿ ayyappaನ ಪೂರ್ಣಾನುಗ್ರಹ ಸಿಗುತ್ತೆ. ವ್ರತ ನಿಯಮಗಳನ್ನ, ಕಠಿಣ ನಿಯಮಗಳನ್ನ ಚೆನ್ನಾಗಿ ಪಾಲಿಸಬೇಕು. ಅದಲ್ಲದೆ ಗುರುಸ್ವಾಮಿಯವರು ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ಮಾರ್ಗದರ್ಶನ ಕೊಡಬೇಕು ಅಂತ ಕೇಳಿಕೊಳ್ತಾ ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿ ಶರಣ ಸ್ವಾಮಿ. ಈಗ ನನಗೆ ಕೆಲವೊಂದು ಪ್ರಶ್ನೆಗಳು, ಒಂದು ಭಕ್ತರ ಏನು ಅವರ ಪ್ರತಿನಿಧಿಯಾಗಿ ಒಂದು ಪ್ರಶ್ನೆಗಳು ಕೇಳಿದೆ ಸ್ವಾಮಿ. ಈಗ ನೀವು ನೀವು ಎಷ್ಟು ಸಮಯದಿಂದ ಎಷ್ಟು ಸಮಯದವರೆಗೆ, ಯಾ ರಾತ್ರಿ ಎಷ್ಟು ಬರುತ್ತೋ ನಡೀತೀರಾ, ಬೆಳಗ್ಗೆ ಯಾವ ಸಮಯದವರೆಗೂ ನಡೀತೀರಾ?
ಹಾ ಕೇಳಿ. ಬೆಳಗ್ಗೆ ಮೂರು ಗಂಟೆಯಿಂದ ಒಂದು ಒಂಬತ್ತು ಗಂಟೆವರೆಗೆ ನಡಿತೀವಿ, ಇಲ್ಲ ಅಂದ್ರೆ ಹತ್ತು ಗಂಟೆವರೆಗೆ ನಡಿತೀವಿ.
ಹ್ಮ್.
ಇವಾಗ ಬಿಸಿಲಿಲ್ಲ, ಸ್ವಲ್ಪ ಮಳೆ ಇದೆ, ಅದರಿಂದ ಹತ್ತು ಗಂಟೆವರೆಗೂ ನಡಿತೀವಿ. ಬಿಸಿಲು ಬಂದರೆ ಒಂಬತ್ತು ಗಂಟೆವರೆಗೆ ನಿಲ್ಲಿಸ್ತೀವಿ. ಸಂಜೆ ಒಂದು ಮೂರು ಗಂಟೆಯಿಂದ ಆರು ಗಂಟೆವರೆಗೆ ನಡಿತೀವಿ, ಆರು ಆರೂವರೆ.
ಹ್ಮ್.
ಆಮೇಲೆ ಸ್ನಾನ ಮಾಡಿ ಶರಣು ಕರೆದು ಪೂಜೆ ಮಾಡಿ ದೇವರಿಗೆ ನಮ್ಮ ಪ್ರಸಾದವನ್ನು ಸ್ವೀಕರಿಸಿ ಆಮೇಲೆ ಮಲಗಿಬಿಡ್ತೀವಿ. ಬೆಳಗ್ಗೆ ಒಂದು ಎರಡು ಗಂಟೆಗೆ ಏಳ್ತೀವಿ, ಎರಡು ಎರಡು ಕಾಲು. ಆಮೇಲೆ ಸ್ನಾನ ಮಾಡಿ ದೇವರಿಗೆ ಶರಣು ಕರೆದು ಪೂಜೆ ಮಾಡಿ ಆಮೇಲೆ ಹೊರಡ್ತೀವಿ.
ಈ ಅಷ್ಟು ಬೆಳಗಿನ ಜಾವ ಹೋಗ್ತೀರಾ ಸ್ವಾಮಿ, ಮತ್ತೆ ರಾತ್ರಿ ನೀವು ನಡೆಯೋ ಟೈಮಲ್ಲಿ ಕಾಡು ದಾರಿ ಮಧ್ಯೆ ಎಲ್ಲ ಸಿಗುತ್ತೆ ಅಂದ್ರಿ.
ಅದು ನಮ್ಮ ದೈನಂದಿನ. ಹಾಂ ಹಾಂ
ಯಾರಾದರೂ ಅಪರಿಚಿತರು ಇರ್ಬೋದು, ಯಾರಾದರೂ ತೊಂದರೆ ಕೊಡೋರಾಗಲಿ ನಿಮ್ಮ ಇಷ್ಟು ವರ್ಷದ ಯಾತ್ರೆ ಅನುಭವದಲ್ಲಿ, ಅಥವಾ ಪ್ರಾಣಿ ಪಕ್ಷಿಗಳಿಂದ ಯಾವುದಾದ್ರೂ ತೊಂದರೆ ಅಥವಾ ಪ್ರಾಣಿ ಪಕ್ಷಿಗಳನ್ನು ಹಾದು ಹೋಗಿದ್ದೇನಾದರೂ ನೋಡಿದ್ರಾ?
ಇಲ್ಲ, ಯಾವುದೂ ಇಲ್ಲ, ಇದುವರೆಗೂ ಯಾವುದೇ ತೊಂದರೆ ಆಗಿಲ್ಲ.
ಒಂದು ದಿನಕ್ಕೆ ಎಷ್ಟು ಕಿಲೋಮೀಟರ್ ನಡೀತೀರಾ ಸ್ವಾಮಿ ಅಂದಾಜು?
ಅಂದಾಜು ನಾವು ಮೂವತ್ತರಿಂದ ಒಂದು ನಲವತ್ತರ ಒಳಗಡೆ,
ಹ್ಞೂ ಹ್ಞೂ
ಮೂವತ್ತೈದು, ಮೂವತ್ತೇಳು, ಮೂವತ್ತೆಂಟು ಸಾಧಾರಣ ನಡೀತಾ ಇರ್ತೀವಿ.
ಹ್ಞೂ.
ಕೆಲವೊಂದು ದಿವಸ ಕಡಿಮೆ ಆಗುತ್ತೆ ಅಷ್ಟೇ, ಬಾಕಿಯೆಲ್ಲ ಮೂವತ್ತರ ಮೇಲೆ.
ಮತ್ತು ಈಗ ದೇವರ ನಾಡು ಕೇರಳ ಆ ವರುಣನ ಆರ್ಭಟಕ್ಕೆ ತತ್ತರಿಸೋಗಿದೆ ಸ್ವಾಮಿ. ನಿಮ್ಮ ಆ ಉತ್ತರ ಭಾರತದಲ್ಲಿ ಏನಾದರೂ ಮಳೆ ಇದೆಯಾ ಸ್ವಾಮಿ?
ಹ್ಮ್.
ನಿಮಗೇನಾದರೂ ತೊಂದರೆ ಆಗ್ತಾ ಇದೆಯಾ ಮಳೆಯಿಂದ?
ಮಳೆ ಇದೆ ಇಲ್ಲಿ, ಆದರೆ ತೊಂದರೆ ಏನಿಲ್ಲ. ರೈನ್ ಕೋಟ್ ಹಾಕಿಕೊಂಡು ಇರುಮುಡಿಯನ್ನ ಪ್ಲಾಸ್ಟಿಕ್ ಕವರಲ್ಲಿ ಮುಚ್ಕೊಂಡು ನಡೀತಾ ಇದ್ದೀವಿ.
ಆ ಮಳೆಯಲ್ಲೇ ನಡೀತೀರಾ?
ಹಾ, ನಡೀತಾ ಇದ್ದೀವಿ.
ಮತ್ತೆ ಸ್ವಾಮಿ, ಈಗ ಕಳೆದ ಒಂದು ಮಾತಾಡಿದಾಗ ಹೇಳಿದ್ರಿ ನಿಮ್ಮ ಅಂದಾಜು ವೆಚ್ಚ ಇಷ್ಟಾಗಬಹುದು ಅಂತ. ಆ ವೆಚ್ಚ ಎಲ್ಲ ಸರಿದೂಗಿಸ್ಲಿಕ್ಕೆ ಭಗವಂತ ನಿಮಗೆ ಯಾವ ರೀತಿ ಆದರೂ ಒಂದು ನೆರವಾಗ್ತಾ ಇದ್ದಾರಾ ಸ್ವಾಮಿ?
ಹ್ಮ್. ಹಾ, ಹಾಗೆ ನೆರವಾಗ್ತಾರೆ.
ಹ್ಞೂ ಹ್ಞೂ. ಮತ್ತೆ ನೀವು ಇಬ್ಬರು ಕಾಸರಗೋಡಿನವರಲ್ಲ ಸ್ವಾಮಿ?
ಹೌದೌದು.
ಸನತ್ ಕುಮಾರ್ ಮತ್ತು ಸಂಪತ್ ಕುಮಾರ್ ಸ್ವಾಮಿಗಳು.
ಹಾ.
ನನಗೆ ಅದೇನೋ ಗೊತ್ತಿಲ್ಲ, ಪ್ರಾರಂಭದಲ್ಲಿ ಒಂದು ಪದ ನಾನು ಭಗವಂತ ಯಾಕೆ ನುಡಿಸ್ರೋ ಗೊತ್ತಿಲ್ಲ, ಮಹಾಗುರುಗಳು ಅಂತ. ಇಲ್ಲಿ ಶಬರಿಮಲೆ ಯಾತ್ರೆ ಮತ್ತು ಸ್ವಾಮಿ ayyappa ಮತ್ತು ಪಾದಯಾತ್ರೆ, ಇರುಮುಡಿ ವಿಚಾರ ಎಲ್ಲವನ್ನ ನೀವು ಬಹಳ ದೈವಿಕವಾಗಿ ಹೇಳ್ತಾ ಇದ್ದೀರಾ. ಅದಕ್ಕಿಂತ ಹೆಚ್ಚಾಗಿ ಒಂದು ಮಹಾಗುರುಗಳಾಗಿ ನಿಮ್ಮಿಂದ ಈ ಧ್ವನಿಯಲ್ಲಿ ನನಗೆ ಗೋಚರಿಸಿದ್ದೇನು ಅಂದ್ರೆ ಸ್ವಾಮಿ, ನಿಮ್ಮ ಒಂದು ತಾಳ್ಮೆ, ಸಂಯಮ. ಎಷ್ಟು ತಾಳ್ಮೆಯಿಂದ ಮಾತಾಡ್ತಾ ಇದ್ದೀರಾ. ಭಗವಂತ ಈ ಒಂದು ವಿಚಾರವನ್ನು ಕೂಡ ನಾವು ಕಲಿಬೇಕು ನಿಮ್ಮ ಹತ್ರ ಅಂತ ಅದಕ್ಕೋಸ್ಕರ ಎಲ್ಲರಿಗೂ ಕೂಡ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮನುಷ್ಯ ತಾಳ್ಮೆ ಕಲಿಬೇಕು. ಸ್ವಾಮಿ, ನೀವು ಮಾತಾಡೋದೇ ಹೀಗೇನಾ?
ಹಾಂ, ಹೀಗೇನೆ.
ಅಲ್ಲ, ಈಗ ವ್ರತಾಚರಣೆ ಬಿಟ್ಟು ಮಾಲಾಧಾರಣೆ ಮಾಡೋದು ಬೇರೆ ಸಮಯದಲ್ಲೂ ಹೀಗೇನೆ?
ಹಾಂ, ಹೀಗೇನೆ ಮಾತಾಡ್ತೇವೆ.
ಹ್ಞೂ ಹ್ಞೂ. ತುಂಬ ತುಂಬ ಧನ್ಯವಾದ ಸ್ವಾಮಿ. ಎರಡು ತಿಂಗಳ ಕಳೆದ ಒಂದು ಒಂದೂವರೆ ತಿಂಗಳ ಹಿಂದೆ ನನಗೆ ಕರೆ ಮಾಡಿದ್ರಿ. ನಿಮಗೆ ಸಮಯ ಆದಾಗ ಯಾವಾಗ ಬೇಕಾದರೂ ಕರೆ ಮಾಡಿ, ನೀವೇ ಕರೆ ಮಾಡಿದಾಗ ನಾವು ನಮ್ಮ ಸ್ವಾಮಿಗಳಿಗೆ ವಿಚಾರ ತಿಳಿಸ್ತೀವಿ. ಮತ್ತು ನಿಮ್ಮ ಅನುಮತಿಯನ್ನು ಕೋರಿ, ಆ ಭಗವಂತನ ಅನುಮತಿ ಕೋರಿ ನಾವು ಒಂದು ವಿಚಾರವನ್ನು ಎಲ್ಲ ಸ್ವಾಮಿಗಳಿಗೂ ತಿಳಿಸ್ತಾ ಇದ್ದೀವಿ ಸ್ವಾಮಿ.
ಹಾಂ,
ಸ್ವಾಮಿಗಳೇ, ಈ ಒಂದು ಎಂಟು ಸಾವಿರ ಕಿಲೋಮೀಟರ್ ಯಾವುದೇ ಒಂದು ಫ್ಲೈಟಲ್ಲಾಗಲಿ ಅಥವಾ ಲಕ್ಸುರಿಯಸ್ ಕಾರಲ್ಲಾಗಲಿ ಅಥವಾ ಯಾವುದೋ ಒಂದು ಸ್ವಂತ ವೆಹಿಕಲಲ್ಲಿ ಟ್ರೈನಲ್ಲಿ ಹೋಗ್ತಾ ಇರೋಂಥ ಸ್ವಾಮಿಗಳಲ್ಲ ಇವರು. ತಮ್ಮ ಮನೆ ಮತ್ತು ತಮ್ಮ ವ್ಯವಹಾರ, ತಮ್ಮ ಕುಟುಂಬ ಎಲ್ಲವನ್ನ ಬಿಟ್ಟು ಒಂದು ವಿಚಾರ ಲೋಕ ಕಲ್ಯಾಣಾರ್ಥವಾಗಿ, ಯಾವುದೋ ಒಂದು ತಮ್ಮ ಮನೆ ಉದ್ಧಾರ ಆಗಬೇಕು, ನನ್ನ ಮನೆ ಮಗ ಉದ್ಧಾರ ಆಗಬೇಕು ಅಂತ ಮಾಡ್ತಾ ಇಲ್ಲ ಇವರು. ಪ್ರತಿ ವರ್ಷ ಯಾತ್ರೆ ಮಾಡೋದು ಲೋಕ ಕಲ್ಯಾಣಾರ್ಥವಾಗಿ ಅಂತ ಮಾಡ್ತಾ ಇದ್ದಾರೆ. ಇಂಥ ಕಲ್ಯಾಣಾರ್ಥವಾಗಿ ಮಾಡುವ ಭಕ್ತಾದಿಗಳಿಗೆ ತಾವುಗಳು ಯಾವುದೇ ಒಂದು ರೂಪದಲ್ಲಿ ಅವರಿಗೆ ನೆರವಾಗಬಹುದು. ಆ ಸ್ವಾಮಿಗಳು ನನಗೆ ಕೇಳಿಲ್ಲ, ಅವ್ರು ಕೇಳೋದು ಇಲ್ಲ. ಅದರ ಆದರೆ ನನ್ನ ಮನಸ್ಸಿನಲ್ಲಿ ಆ ಭಗವಂತ ಹೇಳಿಸ್ತಾರಂಥ ಮಾತು, ನೀವು ಯಾವುದೇ ಒಂದು ಆ ಆ ಸ್ವಾಮಿಗಳಿಗೆ ತಮ್ಮ ಆ ಒಂದು ಧನರೂಪದ ಸಹಾಯದಲ್ಲಿ ಒಂದು ಫೋನ್ಪೇ, ಗೂಗಲ್ ಪೇ ಆ ಮೂಲಕ ತಾವು ಅವರಿಗೆ ನೆರವಾಗಬಹುದು. ಆ ನೆರವಾಗಿದ್ದು ಆ ಸ್ವಾಮಿ ayyappaನಿಗೆ ಮತ್ತು ಒಂದು ಸತ್ಕಾರ್ಯಕ್ಕೆ ತಲುಪುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕೆಂದರೆ ಎಂಟು ಸಾವಿರ ಕಿಲೋಮೀಟ್ರು ಭಾಷೆ ಗೊತ್ತಿಲ್ಲದ ಮತ್ತು ದೇಶ ಗೊತ್ತ ರಾಜ್ಯ ಗೊತ್ತಿಲ್ಲದೆ ಇರೋಂಥ ಪ್ರದೇಶಕ್ಕೆ ಹೋಗಿ ಬರಬೇಕು ಅಂದರೆ, ನಾವು ಗೊತ್ತಿಲ್ಲದೆ ಇರೋ ಒಂದು ಊರಿಗೆ ಹೋಗಿ ನಮಗೊಂದು ಅಡ್ರೆಸ್ ಕೇಳಿ ಅಂದರೆ ಹತ್ತು ಜನ ಕೇಳ್ತೀವಿ. ಆದರೆ ಇವರು ಆ ಒಂದು ಸ್ವಾಮಿ ayyappaನ ಧ್ಯಾನ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂದರೆ ನೀವು ಅವರಿಗೆ ನೆರವಾಗಬಹುದು. ಮುಕ್ತ ಮನಸ್ಸಿನಿಂದ ಯಾವುದೇ ಒಂದು ದೇವಾಲಯಗಳಿಗೆ ಸಮರ್ಪಿಸುವ ಹಣವನ್ನು ಇವರಿಗೆ ತಲುಪಿಸಿ, ಅದು ಅವರ ಸೇವೆಗೆ ಮತ್ತು ಆ ಭಗವಂತನಿಗೆ ತಲುಪುತ್ತೆ ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅಂತ ಯಾವುದೇ ಸ್ವಾಮಿಗಳು ನಮಗೆ ಯಾವುದೇ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯಾವುದೇ ಸಮಯದಲ್ಲಿ ಅವರ ನಂಬರನ್ನು ಕೇಳಿ ಅವರ ನಂಬರನ್ನು ಕೊಡ್ತೀನಿ. ಆದರೆ ಅವರ ನಂಬರ್ಗೆ ಕರೆ ಮಾಡಿ, ಸ್ವಾಮಿ ಎಲ್ಲಿದ್ದೀರಾ, padayathre ನಡೀತಾ ಇದ್ದೀರಾ, ನೋವಾಗುತ್ತಾ ಅಂತ ವಿಚಾರಗಳನ್ನು ಹೇಳ್ಬೇಡಿ. ಅವ್ರು ಯಾವಾಗ ಅವರು ನಮ್ಗೆ ದೊರಕ್ತಾರೆ ಅವಾಗ ಖಂಡಿತ ಅವ್ರ ಹತ್ರ ನಾವು ಆ ಅನುಭವಗಳನ್ನು ಹಂಚ್ಕೊಳ್ಳೋಣ. ಆ ಈ ವಿಚಾರವನ್ನು ತಿಳಿಸುತ್ತಾ ಸ್ವಾಮಿ, ಸ ಇವರು ಸಂಪತ್ ಕುಮಾರ್ ಹೇಗಿದ್ದಾರೆ ಸ್ವಾಮಿ?
ಅವರು ಚೆನ್ನಾಗಿದ್ದಾರೆ.
ಈಗ ನಿಮ್ಮದು ಫಲಹಾರ ಆಯ್ತಾ ಸ್ವಾಮಿ?
ಹಾಂ, ಫಲಾರ ಆಯ್ತು.
ಅಂದರೆ ನೀವೇ ಪ್ರಿಪೇರ್ ಮಾಡ್ಕೊಂಡ್ರಾ?
ಇಲ್ಲ, ಇಲ್ಲಿ ಮಾಡಿಕೊಟ್ರು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾವು.
ಹ್ಞೂ. ತುಂಬ ತುಂಬ ಧನ್ಯವಾದ ಸ್ವಾಮಿ. ನಿಮ್ಮ ಪಾದಾರವಿಂದಕ್ಕೆ ಎಲ್ಲ ಒಂದು ಸ್ವಾಮಿ ayyappa ಭಕ್ತರ ಪರವಾಗಿ ಸಾಷ್ಟಾಂಗ ನಮಸ್ಕಾರಗಳು ನಿಮ್ಮಿಬ್ಬರಿಗೂ ಸಲ್ಲಿಸ್ತಾ ಇದ್ದೀವಿ. ಈ ಒಂದು ವಿಚಾರದಲ್ಲಿ ನಮ್ಮ ಕನ್ನಡಿಗರು ಬಹಳ ಅವರು ಮುಕ್ತ ಮನಸ್ಸಿನಿಂದ ನೆರವಾದಲ್ಲಿ ನೀವು ಸ್ವೀಕರಿಸಬೇಕು ಅಂತ ನಾನು ದೊಡ್ಡ ಮನಸ್ಸಿಂದ ಕೇಳ್ಕೊತಾ ಇದ್ದೀನಿ ಅದನ್ನು.
ಸ್ವಾಮಿ, ಏನಾದ್ರು ಹೇಳ್ತೀರಾ ನೀವು?
ಇಲ್ಲ, ಹೇಳಿ.
ಅಲ್ಲ, ನೀವೇನಾದರೂ ಬೇರೆ ಹೇಳಂಗಿದ್ರೆ ಹೇಳಿ ಸ್ವಾಮಿ.
ಇಲ್ಲ ಇಲ್ಲ, ಏನಿಲ್ಲ.
ತುಂಬ ತುಂಬ ಧನ್ಯವಾದ ಸ್ವಾಮಿ. ಇದು ಕಾಸರಗೋಡಿನಿಂದ ಬದರಿನಾಥಕ್ಕೆ ತೆರಳಿ, ರೈಲಿನಲ್ಲಿ ತೆರಳಿ ಅಲ್ಲಿಂದ ಪಾದಯಾತ್ರೆಯನ್ನು ಆರಂಭಿಸಿ ಸುಮಾರು ಪುಣ್ಯಕ್ಷೇತ್ರಗಳನ್ನು ದರ್ಶಿಸಿಕೊಂಡು ನಮ್ಮ ಮಕರ ಸಂಕ್ರಮಣ ದಿನದ ಕಾಲದಂದು ಆ ಸ್ವಾಮಿ ayyappanನ್ನು ದರ್ಶಿಸಲು ಎಂಟು ಸಾವಿರ ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡುತ್ತಿರುವಂತಹ ಶ್ರೀಯುತ ಸನತ್ ಕುಮಾರ್ ಸ್ವಾಮಿಗಳು ನಮ್ಮ ಜೊತೆ ಮಾತಾಡಿದ್ರು. ಮುಂದಿನ ಆ ಒಂದು ಅವರು ಮಾತಾಡಿದಾಗ ಸಂಪತ್ ಕುಮಾರ್ ಸ್ವಾಮಿಗಳನ್ನು ಕೂಡ ಮಾತಾಡಿಸ್ತೀವಿ. ಈಗ ಅವ್ರಿಗೆ ನಾವು ಹೆಚ್ಚಾಗಿ ತೊಂದರೆ ಕೊಡೋದು ಬೇಡ ಅಂತ ಅಂದ್ಕೊಂಡು ಅವರಿಗೆ ನಾವು ವಂದನೆಗಳನ್ನು ಸಲ್ಲಿಸ್ತಾ ತುಂಬಾ ಧನ್ಯವಾದ ಸ್ವಾಮಿ. ಸ್ವಾಮಿ ಶರಣಂ.
ಎನ್ನಾಳಿಂಚನೆ ಉಂಡದ
ಸ್ವಾಮಿ ಶರಣ.
ಸ್ವಾಮಿ ಶರಣಂ. ಇದು V S S media online ಚಾನಲ್ನಲ್ಲಿ ಒಂದು ಅಭೂತಪೂರ್ವವಾದ ಪಾದಯಾತ್ರಿಗಳ ಆ ಇಬ್ಬರ ಆ ಒಂದು ಪಾದದ ನಮನವನ್ನು ಸಲ್ಲಿಸಿ ಅವರಿಗೆ ಆತ್ಮಬಲವನ್ನ, ಧೈರ್ಯ ಬಲವನ್ನ, ದೇಹ ಬಲವನ್ನ, ಶಕ್ತಿಯನ್ನ ಮತ್ತು ಪಾದ ಬಲವನ್ನ ಆ ಸ್ವಾಮಿ ayyappa ಕರುಣಿಸಲಿ ಅಂತ ನಾವು ನೀವೆಲ್ಲರೂ ಪ್ರಾರ್ಥನೆ ಮಾಡಿ, ನಮ್ಮ ಪ್ರಾರ್ಥನೆಯಲ್ಲಿ ಅವರ ಒಂದು ಒಳಿತಿಗಾಗಿ ನಾವು ಪ್ರಾರ್ಥಿಸಿಕೊಂಡ್ರೆ ಜಗತ್ತಿಗೆ ಒಳ್ಳೆಯದಾಗುತ್ತೆ ಅಂತ ತಿಳಿಸುತ್ತಾ, ಎನಗಿಂತ ಕಿರಿಯವನು ಯಾರೂ ಇಲ್ಲ.
ಏದು ತರ್ಟಿಯಾ ತರ್ಟಿ ಸೆಕೆಂಡಾ?
T S Kannan, Rama.